ಸಹಕಾರ ಸಂಘದ ನಿರ್ದೇ ಅಧ್ಯಕ್ಷರಾದಂಥ ಎಸ್ ಅಂಬರೀಶ್ರವರು ನಮ್ಮ ಶೀಳನೆರೆ ಗ್ರಾಮದ ಮುಖಂಡರು. ಅವರು ಈ ಸಂಘಕ್ಕೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇಂದು ಹೊಸದಾಗಿ ಎಂ ಡಿ ಸಿ ಸಿ bank ಆ, ಜ ನಿರ್ದೇಶಕರಾಗಿ ಹೊಸದಾಗಿ ಆಯ್ಕೆಯಾಗಿರುವುದಕ್ಕೆ ನಮ್ಮ ಶೀಳನೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರ ವತಿಯಿಂದ, ಸಂಘದ ವತಿಯಿಂದ ಹಾಗೂ ಶೀಳನೆರೆ ಗ್ರಾಮಸ್ಥರ ವತಿಯಿಂದ ಅವರಿಗೆ ಒಂದು ಆ, ಸೇಬಿನ ಹಾರದ ಮುಖಾಂತರ ಆ, ಒಂದು ಸನ್ಮಾನವನ್ನು, ಕಿರು ಸನ್ಮಾನವನ್ನು ಇವತ್ತು ಮಾಡಿದ್ದಾರೆ. ಸಹಕಾರ ಸಂಘದ ನಿರ್ದೇ ಅಧ್ಯಕ್ಷರಾದಂಥ ಎಸ್ ಅಂಬರೀಶ್ರವರು ನಮ್ಮ ಶೀಳನೆರೆ ಗ್ರಾಮದ ಮುಖಂಡರು. ಅವರು ಈ ಸಂಘಕ್ಕೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇಂದು ಹೊಸದಾಗಿ ಎಂ ಡಿ ಸಿ ಸಿ bank ಆ, ಜ ನಿರ್ದೇಶಕರಾಗಿ ಹೊಸದಾಗಿ ಆಯ್ಕೆಯಾಗಿರುವುದಕ್ಕೆ ನಮ್ಮ ಶೀಳನೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರ ವತಿಯಿಂದ, ಸಂಘದ ವತಿಯಿಂದ ಹಾಗೂ ಶೀಳನೆರೆ ಗ್ರಾಮಸ್ಥರ ವತಿಯಿಂದ ಅವರಿಗೆ ಒಂದು ಆ, ಸೇಬಿನ ಹಾರದ ಮುಖಾಂತರ ಆ, ಒಂದು ಸನ್ಮಾನವನ್ನು, ಕಿರು ಸನ್ಮಾನವನ್ನು ಇವತ್ತು ಮಾಡಿದ್ದಾರೆ.